suddi sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಪಂಚಗಿರಿ ಬೋಧನಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೋಷಣ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ನಗರಸಭೆ ಸದಸ್ಯರಾದ ಮಠಪ್ಪನವರು ಮಾತನಾಡುತ್ತಾ, ಶಾಲಾ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಅವರ ದೇಹದ ಬೆಳವಣಿಗೆಗೆ ಮತ್ತು ಉತ್ತಮ ಆರೋಗ್ಯಕ್ಕೆ ಅಗತ್ಯವಿರುವ ಪೌಷ್ಟಿಕಾಂಶಗಳನ್ನು ನೀಡಬೇಕು. ಹಾಲು, ಮೊಟ್ಟೆ, ಬೇಳೆಕಾಳು, ಹಸಿರು ಸೊಪ್ಪುಗಳಲ್ಲಿ ಮಕ್ಕಳ ಬೆಳವಣಿಗೆಗೆ ಅಗತ್ಯವಿರುವ ಪೌಷ್ಟಿಕಾಂಶಗಳು ಹೇರಳವಾಗಿ ಇದೆ. ಇವುಗಳನ್ನು ಶಾಲಾ ಮಕ್ಕಳಿಗೆ ನೀಡಬೇಕು ಎಂದ ಅವರು, ಇಷ್ಟರಲ್ಲೇ ಶಾಲೆ ಎಲ್ಲ ಮಕ್ಕಳಿಗೂ ಕನ್ನಡದ ಡಿಕ್ಷನರಿಗಳನ್ನು ನೀಡುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಬೈರಾರೆಡ್ಡಿ, ಶಿಕ್ಷಕರುಗಳಾದ ತಿಮ್ಮಣ್ಣ, ಅನಿಲ್ ಕುಮಾರ್, ಸುಬ್ರಹ್ಮಣ್ಯ, ಪದ್ಮಶ್ರೀ, ರಾಣಿ ಹಾಗೂ ಬಿಸಿ ಊಟದ ಸಿಬ್ಬಂದಿಗಳಾದ ರಂಜಿತಾ ಹಾಗೂ ಶಾಂತಮ್ಮ ಅವರುಗಳು ಉಪಸ್ಥಿತರಿದ್ದರು. ವರದಿ ಜಯರಾಮ್, ಕ್ಯಾಮ್ರಾಮನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, Chikkaballapur.
ಒಂದು ಆ, ಪ್ರೀತಿ ಮತ್ತೆ ಗೌರವ. ಯಾಕೆ ಅಂದ್ರೆ ಮೊದಲಿಂದಲೂ ಅಷ್ಟೇ ಆ, ಭೈರಪ್ಪ ಸರ್ ಮತ್ತೆ ಅನಿಲ್ ಕುಮಾರ್ ಸರ್ ಮೊದಲಿಂದಲೂ ನಾನು ನಗರಸಭಾ ಸದಸ್ಯನ ಆದಾಗಿಂದಲೂ ಕೂಡ ತುಂಬಾ ಗೌರವಯುತವಾಗಿ ಏನೇ ಒಂದು ಆಗ್ಬೇಕಾದ್ರೆ ಕಾರ್ಯಕ್ರಮಗಳನ್ನ ನಮ್ಮನ್ನ ಕರೆದು ಇಲ್ಲಿ ಎಲ್ಲ ಹೇಳಿ ಮತ್ತೆ ಒಂದು ಹಲವಾರು ಹಿತ ಹಿತವಚನಗಳನ್ನ ಮಕ್ಕಳಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ಕರೆದಾಗ ನಾನು ತಪ್ಪದಿರ ಬರ್ತೀನಿ. ಜೊತೆಗೆ ಕೆಲವೊಂದು ವಿಚಾರಗಳು ಅವ್ರು ಏನೇ ಹೇಳಿದ್ರು ಕೂಡ ಈ ಶಾಲೆಯ ಸುತ್ತಮುತ್ತಲಿನ ವಾತಾವರಣ ಶುಚಿತ್ವವಾಗಿರ್ಬೇಕು ಸರ್ ಅಂತ ಹೇಳಿದಾಗ ಅದನ್ನ ಎಲ್ಲ ಕ್ಲೀನ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಎಲ್ಲಾ ರೀತಿಯಾದಂತ ಮಾಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ಇವತ್ತು ಏನು ಐವತ್ತು ಜನ ನೀವು ಏನಿದ್ದೀರಿ, ಏನು ಐದನೇ ತರಗತಿಯಿಂದ ಏಳನೇ ತರಗತಿವರೆಗೂ ನಿಮ್ಗೆಲ್ಲ ಇದು ಸ್ಟ್ಯಾಂಡರ್ಡ್ ಡಿಕ್ಷನರಿ ಇಂಗ್ಲಿಷ್ ಬುಕ್ಸ್ ಇದೆಯಾ ನಿಮ್ಮ ಹತ್ರ? ಇಲ್ವಾ? ಐವತ್ತು ಜನಕ್ಕೂ ಕೂಡ ನಾನು ಏನಿದ್ದೀರಿ ಐದರಿಂದ ಏಳನೇ ತರಗತಿವರೆಗೂ ಚಿಕ್ಕದಾಗಿ ಬರ್ತದೆ ಅದು ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಡಿಕ್ಷನರಿ ಅಂತ ಹೇಳ್ಬಿಟ್ಟು ಬರುತ್ತೆ. ಕನ್ನಡ ಇಂಗ್ಲಿಷು ಅನುವಾದ ಇರುತ್ತೆ, ಎರಡನ್ನೂ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ನಿಮಗೂ ಕೂಡ ಮುಂದಿನ ಭವಿಷ್ಯತ್ತಿಗೆ ಏನೋ ವಿದ್ಯಾವಂತರಾಗಿ ನಾಳೆ ದಿನ ಇಂಗ್ಲಿಷು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ ಇವತ್ತು. ಹಾಗಾಗಿ ನಿಮ್ಗೆ ಅದನ್ನ ಅನುಕೂಲ ಆಗೋದಕ್ಕೆ ನಾನು ಇಂಗ್ಲಿಷ್ ಸ್ಟ್ಯಾಂಡರ್ಡ್ ಡಿಕ್ಷನರಿ ಅಂತಕ್ಕಂಥದ್ದು ಏನಿದೆ ಅದು ಚಿಕ್ಕದಾಗಿ ಒಂದು ಬರುತ್ತೆ ಬುಕ್ ಅದು. ಆ ಬುಕ್ಸ್ ಅನ್ನ ಐವತ್ತು ಪುಸ್ತಕಗಳನ್ನ ಐವತ್ತು ಮಕ್ಕಳಿಗೂ ಕೂಡ ನಾನು ಕೊಡ್ತಕ್ಕಂಥ ಕೆಲಸವನ್ನ ಒಂದು ಸರ್ ಒಂದು ಡೇಟ್ ಹೇಳಿ ಆ ಡೇಟ್ಗೆ ನಾನು ತಂದು ಕೊಡ್ತೀನಿ. ಅದು ಹದಿನೈದು ದಿನ ಆಗ್ಬೋದು, ವಾರ ಆಗ್ಬೋದು. ಈಗಾಗಲೇ ಗಾಂಧಿ ಜಯಂತಿಗೆ ಒಂದು ನಾಲ್ಕು ಐವತ್ತು ಕೊಡ್ತಾ ಇದ್ದೀವಿ. ಗಾಂಧಿ ಜಯಂತಿ ದಿನ ನಾವು ಅದನ್ನ ಆ, ಬೇರೆ ಶಾಲೆಯಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲೂ ಕೂಡ ಕೊಡ್ತಕ್ಕಂಥದ್ದು ನಿಮ್ಮನ್ನು ನೋಡಿದಾಗ ಇಲ್ಲಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅನಿಸ್ತು. ಖಂಡಿತವಾಗ್ಲೂ ಕೂಡ ಸರ್ ಯಾವ ಡೇಟ್ ಕೊಡ್ತಾರೋ ಆ ಡೇಟ್ಗೆ ಬಂದು ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಮಾಡಿ ಮಕ್ಕಳಿಗೆ ಅನುಕೂಲ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಸ್ಟ್ಯಾಂಡರ್ಡ್ ಡಿಕ್ಷನರಿ ಇಂಗ್ಲಿಷ್ ಬುಕ್ ಅನ್ನ ಇಂಗ್ಲಿಷ್ ಡಿಕ್ಷನರಿ ಕೊಡುವಂತ ಕೆಲಸವನ್ನ ಮಾಡ್ತೀನಿ. ದಯವಿಟ್ಟು ತಗೊಂಡು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿರ್ಬೇಕು, ಈ ದೇಶ ಚೆನ್ನಾಗಿರ್ಬೇಕು.